EDENS NEWSಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಅಂತೂ ಇಂತೂ HD Revanna ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಇಂದು HD Revanna release ಆಗಿದ್ದಾರೆ. 6 ದಿನಗಳ ಬಳಿಕ ಜೈಲಿನಿಂದ ರೇವಣ್ಣ ಬಿಡುಗಡೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಇದೀಗ HD Revanna ಬಿಡುಗಡೆ ಆಗಿದ್ದಾರೆ. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಜೈಲು ಸೇರಿದ್ದ ರೇವಣ್ಣ ಇದೀಗ ಕೊನೆಗೆ ಕೋರ್ಟ್ನಿಂದ ತೀರ್ಪನ್ನ ಪಡೆದುಕೊಂಡು ರಿಲೀಸ್ ಆಗಿರುವಂತದ್ದು. ಜೈಲಿನಿಂದ ಹೊರಬಂದ HD ರೇವಣ್ಣಗೆ ಜಾಮೀನು ನೀಡಿದ್ದ ಜನಪ್ರತಿನಿಧಿಗಳ ಕೋರ್ಟ್ ಕೆಲವು ಆದೇಶಗಳನ್ನ ನೀಡಿ ಇದೀಗ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ. 6 ದಿನಗಳ ಬಳಿಕ ಜೈಲಿನಿಂದ ರೇವಣ್ಣ ಬಿಡುಗಡೆ ಆಗಿದ್ದಾರೆ. ಕೆಲವು ಷರತ್ತುಬದ್ಧ ಜಾಮೀನನ್ನ ನೀಡಿ ಇದೀಗ ಕೋರ್ಟ್ ಜಾಮೀನನ್ನ ನೀಡಿರುವಂತದ್ದು. ಪದ್ಮನಾಭನಗರದ ದೇವೇಗೌಡರ ನಿವಾಸಕ್ಕೆ ಇದೀಗ ರೇವಣ್ಣನವರು ಆಗಮಿಸ್ತಾ ಇದ್ದಾರೆ. ದೇವೇಗೌಡರ ನಿವಾಸದಲ್ಲೇ ಇವತ್ತು HD Kumaraswamy ಕೂಡ ಬರ್ತಾ ಇದ್ದಾರೆ. ದೇವೇಗೌಡರ ನಿವಾಸದ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಆಗಿರುವಂತದ್ದು. ದೇವೇಗೌಡರ ಆರೋಗ್ಯ ವಿಚಾರಿಸಿದ HD Revanna ಜೈಲಿನಿಂದ HD Revanna ಸದ್ಯ ಇದೀಗ ರಿಲೀಸ್ ಆಗ್ತಾ ಇದ್ದಾರೆ. ಇನ್ನ ಮಧ್ಯಾಹ್ನ ರಿಲೀಸ್ ಆಗಿದ್ದಾರೆ ಕೂಡ. ಪರಪ್ಪನ ಅಗ್ರಹಾರ ಜೈಲಿನಿಂದ ರೇವಣ್ಣ ಬಿಡುಗಡೆ ಆಗಿದ್ದಾರೆ. 6 ದಿನಗಳ ಬಳಿಕ ಇದೀಗ ರೇವಣ್ಣ ಹೊರಬಂದಿದ್ದಾರೆ. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಏನು ರೇವಣ್ಣ ಜೈಲು ಸೇರಿದ್ರು, ಇದೀಗ ಆ ಕೇಸ್ ಸಲುವಾಗಿ ಕೋರ್ಟ್ ತೀರ್ಪನ್ನ ನೀಡಿದೆ. ಜೈಲಿನಿಂದ ಸದ್ಯ ಹೊರಬಂದ HD ರೇವಣ್ಣನವರು ಕೆಲವು ಆದೇಶಗಳನ್ನ ಪಡೆದುಕೊಂಡು ಜೈಲಿನಿಂದ ರಿಲೀಸ್ ಆಗಿದ್ದಾರೆ. 6 ದಿನಗಳ ಬಳಿಕ ಜೈಲಿನಿಂದ ರೇವಣ್ಣ ಇದೀಗ ಬಿಡುಗಡೆ ಆಗ್ತಾ ಇದ್ದಾರೆ. ಷರತ್ತುಬದ್ಧ ಜಾಮೀನನ್ನ ಇದೀಗ ಕೋರ್ಟ್ ನೀಡಿರುವಂತದ್ದು. ಪದ್ಮನಾಭನಗರದ ದೇವೇಗೌಡರ ನಿವಾಸಕ್ಕೆ ಈಗ ರೇವಣ್ಣನವರು ಆಗಮಿಸ್ತಾ ಇದ್ದಾರೆ. ದೇವೇಗೌಡರ ನಿವಾಸದಲ್ಲೇ ಇದ್ದಾರೆ HD Kumaraswamy. ದೇವೇಗೌಡರ ನಿವಾಸದ ಸುತ್ತಮುತ್ತ ಇದೀಗ ಪೊಲೀಸ್ ಬಂದೋಬಸ್ತ್ ಕೂಡ ಆಗಿದೆ.
ದೇವೇಗೌಡರ ಆರೋಗ್ಯವನ್ನ ಇದೀಗ HD Revanna ವಿಚಾರಿಸ್ತಾ ಇದ್ದಾರೆ. 6 ದಿನಗಳ ಬಳಿಕ ಜೈಲಿನಿಂದ ರೇವಣ್ಣ ಬಿಡುಗಡೆ ಆಗಿದ್ರು. ಇನ್ನ ಕುಟುಂಬಸ್ಥರ ಆರೋಗ್ಯ ಕ್ಷೇಮವನ್ನ ವಿಚಾರಿಸ್ತಾ ಇದ್ದಾರೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಿಂದ ರೇವಣ್ಣ ಬಿಡುಗಡೆ ಆಗಿದ್ದಾರೆ. ಕುಟುಂಬಸ್ಥರನ್ನ ಕಂಡು ಇದೀಗ ಕಂಬನಿಯನ್ನ ಕೂಡ ಮಿಡಿದಿದ್ದಾರೆ. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಏನು 6 ದಿನಗಳ ಕಾಲ ಪರಪ್ಪನ ಅಗ್ರಹಾರದಲ್ಲಿ ಇದ್ದ HD Revanna ಸದ್ಯ ರಿಲೀಸ್ ಆಗಿದ್ದಾರೆ. 6 ದಿನಗಳ ಬಳಿಕ ಜೈಲಿನಿಂದ ರೇವಣ್ಣ ಬಿಡುಗಡೆ ಆಗಿದ್ದಾರೆ. ಷರತ್ತುಬದ್ಧ ಜಾಮೀನನ್ನ ಕೋರ್ಟ್ ನೀಡಿದೆ. ಇದೀಗ ಪದ್ಮನಾಭನಗರದ ದೇವೇಗೌಡರ ನಿವಾಸಕ್ಕೆ ರೇವಣ್ಣ ಇದೀಗ ಆಗಮಿಸ್ತಾ ಇದ್ದಾರೆ. ದೇವೇಗೌಡರ ನಿವಾಸದಲ್ಲೇ HD Kumaraswamy ಕೂಡ ಇದ್ದಾರೆ. ದೇವೇಗೌಡರ ನಿವಾಸದ ಸುತ್ತಮುತ್ತ ಇದೀಗ ಪೊಲೀಸ್ ಬಂದೋಬಸ್ತ್ ಕೂಡ ಬಿಗಿಯಾಗಿರುವಂತದ್ದು. ಇನ್ನ ಕುಟುಂಬಸ್ಥರನ್ನ ಕಂಡು ಭಾವುಕರಾದ್ರು HD Revanna. ದೇವೇಗೌಡರ ಆರೋಗ್ಯವನ್ನ ವಿಚಾರಿಸಿದ HD Revanna. ಲೈಂಗಿಕ ದೌರ್ಜನ್ಯ ಸಂತ್ರಸ್ತೆಯನ್ನ ಅಪಹರಣ ಮಾಡಿದ್ದ ಪ್ರಕರಣದಲ್ಲಿ ಏನು HD ರೇವಣ್ಣನವರು ಬಂಧನ ಆಗಿದ್ರು. HD Revanna ಅವರಿಗೆ ಸೋಮವಾರ ಜಾಮೀನು ಸಿಗ್ತಾ ಇದೆ. ಸಿಗುತ್ತೆ ಅಂತ ಹೇಳಿದಿನ ಮಂಗಳವಾರ ಮಧ್ಯಾಹ್ನ ಜೈಲಿನಿಂದ ಹೊರಬಂದಿದ್ದಾರೆ. ಜೈಲಿನ ಮುಂದೆ ಅಭಿಮಾನಿಗಳು ಆಗಮಿಸಿ ಸಂಭ್ರಮವನ್ನ ಕೂಡ ಆಚರಣೆ ಮಾಡಿದ್ರು. ಇನ್ನ ಬಿಡುಗಡೆ ಬಳಿಕ ಕೆಲವು ಅನೇಕ ಷರತ್ತುಗಳನ್ನ ಸಹ HD ರೇವಣ್ಣನವರಿಗೆ ನೀಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ವಿಜುವಲ್ಸ್ ಗಳಲ್ಲಿ ನಾವು ಪ್ಲೇ ಮಾಡ್ತಾ ಇದ್ದೀವಿ. ರೇವಣ್ಣನವರು ಈಗಷ್ಟೇ ರಿಲೀಸ್ ಆಗಿ ಬರ್ತಾ ಇದ್ದಾರೆ. ಇನ್ನ ದೇವೇಗೌಡರ ನಿವಾಸದ ಸುತ್ತಮುತ್ತ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಇನ್ನ ಅಭಿಮಾನಿಗಳು ಪಟಾಕಿಯನ್ನ ಸಿಡಿಸಿ ಸಂಭ್ರಮವನ್ನ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. 6 ದಿನಗಳ ಬಳಿಕ ಏನು ಜೈಲಿನಿಂದ ರೇವಣ್ಣ ರಿಲೀಸ್ ಆಗಿದ್ರು. ಈಗ ಈ ರೇವಣ್ಣನವರ ಕಾರ್ಯಕರ್ತರು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕೂಡ. ಜನಪ್ರತಿನಿಧಿಗಳ ಕೋರ್ಟ್ ಏನು ರೇವಣ್ಣನವರಿಗೆ ಜಾಮೀನನ್ನ ನೀಡಿತ್ತು. ಇನ್ನ ಮಹಿಳೆ ಕಿಡ್ನಾಪ್ ಕೇಸ್ ಪ್ರಕರಣದಲ್ಲಿ 6 ದಿನಗಳ ಕಾಲ ಪರಪ್ಪನ ಅಗ್ರಹಾರದಲ್ಲಿ ಏನು HD ರೇವಣ್ಣನವರು ಇದ್ರು. ಇದೀಗ ಅವರಿಗೆ ಸದ್ಯ ಜಾಮೀನು ಸಿಕ್ಕಿದೆ. ದೇವೇಗೌಡರ ನಿವಾಸದಲ್ಲೇ HD Kumaraswamy ಅವರು ಕೂಡ ಇರುವಂತದ್ದು.
ಏಯ್ ಮೊಬೈಲ್ ಎತ್ತು.
ರೇವಣ್ಣ ಬರ್ಲಿ.
ಹಾಸನ ಪೆನ್ಡ್ರೈವ್ ಕೇಸ್ ಪ್ರಕರಣಕ್ಕೇನು ಸಂಬಂಧಪಟ್ಟಂತೆ ಸಂತ್ರಸ್ತೆಯನ್ನ ಅಪಹರಣ ಮಾಡಿದ್ದ ಆರೋಪದಡಿ ಇದೀಗ ಬಂಧನವಾಗಿದ್ದ HD ರೇವಣ್ಣನವರು ಇಂದು ರಿಲೀಸ್ ಆಗಿದ್ದಾರೆ. ತಮ್ಮ ನಾಯಕನ ಆಗಮನವಾಗ್ತಾ ಇದ್ದಂತೆ ರೇವಣ್ಣನ ಅಭಿಮಾನಿಗಳು, ಜೆಡಿಎಸ್ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನ ಕೂಡ ಮಾಡಿದ್ದಾರೆ. 6 ದಿನಗಳ ಬಳಿಕ ಇದೀಗ HD ರೇವಣ್ಣನವರು ಏನು ರಿಲೀಸ್ ಆಗಿದ್ರು, 6 ದಿನಗಳ ಬಳಿಕ ಜೈಲಿನಿಂದ ರೇವಣ್ಣ ರಿಲೀಸ್ ಆಗಿದ್ರು. ಅವರ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇರುವಂತದ್ದು.
ಏಯ್ ಮೊಬೈಲ್
ಏನು HD ರೇವಣ್ಣನವರು ಸದ್ಯ 6 ದಿನಗಳ ಕಾಲ ಪರಪ್ಪನ ಅಗ್ರಹಾರದಲ್ಲಿದ್ರು. ಕೊನೆಗೂ ಅವರಿಗೆ ಬೇಲ್ ಸಿಕ್ಕಿರುವಂತದ್ದು. ಜೈಲಿನಿಂದ HD ರೇವಣ್ಣನವರು ರಿಲೀಸ್ ಆಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತಹ ಚಂದ್ರು ದೂರವಾಣಿ ಸಂಪರ್ಕದಲ್ಲಿ ನನ್ನೊಟ್ಟಿಗೆ ಇದ್ದಾರೆ. ಚಂದ್ರು, ಇದೀಗ ಪರಪ್ಪನ ಅಗ್ರಹಾರದಲ್ಲಿ 6 ದಿನಗಳ ಕಾಲ ಏನು HD Revanna ಬಂಧನ ಆಗಿದ್ರು, ಇವತ್ತು ರಿಲೀಸ್ ಆಗಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಖಂಡಿತವಾಗ್ಲೂ ರಾಧಿಕಾ, ಏನು ಇವತ್ತು ಏನೋ ಕಳೆದ ಒಂದು 6 ದಿನಗಳಿಂದ ಕೆಆರ್ಪೇಟೆ ಶಾಸಕ HD Revanna ಅವರು ಏನೋ ಕಿಡ್ನಾಪ್ ಕೇಸಲ್ಲಿ ಏನೋ ಪರಪ್ಪನಗ್ರಹ ಏನೋ SIT ಇಂದ ಏನೋ ಪರಪ್ಪನಗ್ರಹ ಜೈಲಲ್ಲಿ ಏನೋ ಇದ್ರು. ಇವತ್ತು ಎಲ್ಲದಕ್ಕೂ ಒಂದು ಬ್ರೇಕ್ ಅನ್ನ ಬಿದ್ದಿದೆ ಅಂತ ಕಳೆದ ಏನೋ 6 ದಿನಗಳ ನಂತರ ಏನೋ ರೇವಣ್ಣನಿಗೆ ಏನೋ ಕೋರ್ಟ್ ಅನ್ನು ಬೇಲನ್ನ ನೀಡಿದೆ. ಇವತ್ತು ಪರಪ್ಪನಗ್ರಹದಿಂದ HD Revanna ಅವರು ರಿಲೀಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ರಾಧಿಕಾ.
ಎಸ್, ಇದೀಗ ತಮ್ಮ ನಾಯಕನ ಆಗಮನದಿಂದ ಈಗ ಅಲ್ಲಿನ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ರು ಅಂತ ಕೇಳ್ಪಟ್ಟೆ, ಇದ್ರ ಬಗ್ಗೆ ಏನ್ ಮಾಹಿತಿ ಇದೆ?
ಖಂಡಿತವಾಗ್ಲೂ ರಾಧಿಕಾ, ನೀವು ದೃಶ್ಯಾವಳಿಯನ್ನ ನೋಡ್ಬೋದು. ಏನೋ HD Revanna ಏನು ಪರಪ್ಪನಗ್ರಹ ಜೈಲಿನಿಂದ ಆಚೆ ಬರತಕ್ಕಂಥ ಸಂದರ್ಭದಲ್ಲಿ ತನ್ನ ನೆಚ್ಚಿನ ನಾಯಕನನ್ನ ಬರಮಾಡಿಕೊಳ್ಳಲು ಕಾರ್ಯಕರ್ತರಾಗಿರ್ಬೋದು ಮತ್ತೆ ಅವರ ಬೆಂಬಲಿಗರು ಏನೋ ಹೂವ ಮತ್ತೆ ತುರಾಯಿಗಳನ್ನ ಏನೋ ರೇವಣ್ಣನಿಗೆ ತಂದಂತಹ ಸಂದರ್ಭದಲ್ಲಿ ಏನೋ ಗಾಡಿ ನಿಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗಾಡಿಯ ಮೂವ್ ಆಗ್ತಿದೆ. ಸೊ ಅಂತ ಒಂದು ಸಂದರ್ಭದಲ್ಲಿ ಪೊಲೀಸರು ಏನೋ ಲಾಠಿಯನ್ನ ಬೀಸುವುದರ ಮೂಲಕ ಏನೋ ಗಾಡಿಯನ್ನ ಮುಂದೆ ಹೋಗ್ಲಿಕ್ಕೆ ದಾರಿಯನ್ನ ಅನುವು ಮಾಡಿಕೊಡ್ತಿದ್ದಂತ ದೃಶ್ಯಗಳು ನಮಗೆ ಕಾಣಬಹುದಾಗಿದೆ ರಾಧಿಕಾ.
ಎಸ್, ಇದೀಗ HD Revanna release ಆಗಿದ್ದಾರೆ ಅಂದ್ರೆ ಕೋರ್ಟ್ ಕೆಲವು ಷರತ್ತುಗಳನ್ನ ಕೂಡ ಅನ್ವಯಿಸಿ ರಿಲೀಸ್ ಮಾಡಲಾಗಿದೆ. ಈ ಬಗ್ಗೆ ಏನ್ ಹೇಳ್ತೀರಾ ಚಂದ್ರು?
ಖಂಡಿತವಾಗ್ಲೂ ರಾಧಿಕಾ, ಈಗಾಗಲೇ ಏನೋ ನಮಗೆ ಎಲ್ಲರೂ ತಿಳಿದ ಏನೋ ಕೋರ್ಟ್ ನಿಂದ ಹಲವು ಷರತ್ತುಗಳನ್ನ ಹಾಕುವುದರ ಮೂಲಕ ಏನೋ ರೇವಣ್ಣನಿಗೆ ಬೇಲನ್ನ ನೀಡಿದೆ. ಆ ಒಂದು ಮೊದಲನೇದಾಗಿ ಒಂದು ಯಾವುದೇ ಒಂದು ಸಾಕ್ಷಿ ನಾಶನ ಮಾಡಬಾರ್ದು, ಮತ್ತೆ ಸ್ವಕ್ಷೇತ್ರಕ್ಕೆ ಹೋಗ್ಬಾರ್ದು, ಹಾಗೆ 5 ಲಕ್ಷ ಬಾಂಡನ್ನ ಕೊಡಬೇಕು, ಮತ್ತೆ ಆ ರಾಜ್ಯವನ್ನ ಬಿಟ್ಟು ಬೇರೆ ಕಡೆ ಹೋಗ್ಬಾರ್ದು ಅನ್ನೋದು ಒಂದು ಷರತ್ತುಗಳನ್ನ ನೀಡಿದೆ. ಸೊ ಇದೆಲ್ಲ ನಿಬಂಧನೆಗಳನ್ನ ನೀಡುವ ಮೂಲಕ ಮುಖಾಂತರ HD ರೇವಣ್ಣಗೆ ಕೋರ್ಟ್ ಇವತ್ತು ಬೇಲನ್ನ ನೀಡಿದೆ ಅಂತ ಹೇಳ್ಬೋದಾಗಿದೆ ರಾಧಿಕಾ.
ಎಸ್ ಚಂದ್ರು, ಈಗ ಮುಂದಿನ ತನಿಖೆ ಯಾವ ರೀತಿ ಇರುತ್ತೆ?
ಖಂಡಿತವಾಗ್ಲೂ ಅದಕ್ಕೆ ಇನ್ನೂ ಏನೋ SIT ಇಂದ ಯಾವುದೇ ಅಧಿಕೃತ ಮಾಹಿತಿ ಇನ್ನೂ ಕೂಡ ಹೊರ ಬಂದಿಲ್ಲ. ಆದ್ರೆ ಏನೋ ತನ್ನ ಏನೋ ರೇವಣ್ಣನ ಅಭಿಮಾನಿಗಳು ಏನೋ ಮಾಡಿ ಇವತ್ತು ಏನೋ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಅದಕ್ಕೆ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಹಲವು ಟೀಕೆಗಳನ್ನ ಏನೋ ರೇವಣ್ಣನ ಏನೋ ನೋಡ್ಬೇಕಾಗಿದೆ ಅನ್ನೋದು ಕಾಣ್ತಿದೆ ರಾಧಿಕಾ.
ಎಸ್, ಧನ್ಯವಾದಗಳು ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಜೈಲಿನಿಂದ HD Revanna ಇದೀಗ ರಿಲೀಸ್ ಆಗಿದ್ದು, ಪರಪ್ಪನ ಅಗ್ರಹಾರ ಜೈಲಿನಿಂದ ರೇವಣ್ಣ ಸದ್ಯ ಬಿಡುಗಡೆ ಆಗಿದ್ದಾರೆ. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಜೈಲು ಸೇರಿದ್ದ ರೇವಣ್ಣ 6 ದಿನಗಳ ಬಳಿಕ ಜೈಲಿನಿಂದ ಬಿಡುಗಡೆ ಆಗಿರುವಂತದ್ದು. ಇದೀಗ ಕುಟುಂಬಸ್ಥರನ್ನ ಕಂಡು ಭಾವುಕರಾಗ್ತಾ ಇದ್ದಾರೆ ರೇವಣ್ಣ. ಏನ ರೇವಣ್ಣನವರ ನಿವಾಸಕ್ಕೆ ಅಂದ್ರೆ ದೇವೇಗೌಡರ ನಿವಾಸದ ಬಳಿ ಇದೀಗ ಬಿಗಿ ಬಂದೋಬಸ್ತ್ ನಡೀತಾ ಇರುವಂತದ್ದು. ಕೆಲವು ಷರತ್ತುಬದ್ಧ ಜಾಮೀನನ್ನ ಕೋರ್ಟ್ ನೀಡಿರುವಂತದ್ದು. ಅಂದ್ರೆ ಬಿಡುಗಡೆಗೂ ಮುನ್ನ ಕೆಲವು ಷರತ್ತುಗಳನ್ನ ಅನ್ವಯಿಸಿದೆ. ಅಂದ್ರೆ 5 ಲಕ್ಷ ಬಾಂಡ್ ಅನ್ನ ಕೊಡುವಂತದ್ದು, ಇನ್ನ ಪಾಸ್ಪೋರ್ಟ್ ಅನ್ನ ನ್ಯಾಯಾಲಯದ ವಶಕ್ಕೆ ನೀಡಬೇಕು, ಇನ್ನ ಸಂತ್ರಸ್ತೆ ವಾಸದ KR ನಗರಕ್ಕೆ ಭೇಟಿ ಕೊಡಬಾರದು, ನ್ಯಾಯಾಲಯದ ಅನುಮತಿ ಪಡೆಯದೆ ರಾಜ್ಯವನ್ನ ಬಿಟ್ಟು ಎಲ್ಲೂ ಹೋಗಬಾರದು ಅಂತ ಕೆಲವು ಅಧಿಕೃತ ಷರತ್ತುಗಳನ್ನ ಒಡ್ಡಿ ಇದೀಗ ಕೋರ್ಟ್ ಆದೇಶವನ್ನ ಜಾಮೀನನ್ನ ಕೂಡ ಮಂಜೂರು ಮಾಡಿರುವಂತದ್ದು. ಇನ್ನ ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕನನ್ನ ಬರ್ಮಾಡ್ಕೊಳ್ಳೋದಕ್ಕೆ ಪಟಾಕಿಯನ್ನ ಸಿಡಿಸಿ ಸಿಹಿಯನ್ನ ಹಂಚಿ ಇದೀಗ ಕಾತುರದಿಂದ ಕಾಯ್ತಾ ಇದ್ರು.
ಇದೀಗ ಪುಟ್ಟದೊಂದು ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಕೋಲ್ಕತ್ತಾದಲ್ಲಿ 145 ಬಟಾಲಿಯನ್ನಲ್ಲಿ ಬಿಎಸ್ಎಫ್ ಯೋಧನಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಬಳ್ಳಾರಿಯ ಬಿಎಸ್ಎಫ್ ಯೋಧ ಕೆ ರಾಮಕೃಷ್ಣ ಸಾವಿಗೀಡಾಗಿದ್ದು, ಬೆಂಗಳೂರಿನಿಂದ ಬಿಎಸ್ಎಫ್ ವಾಹನದಲ್ಲಿ ಸೈನಿಕನ ಮೃತದೇಹವನ್ನ ಬಳ್ಳಾರಿಗೆ ತರಲಾಯಿತು. ಬಳ್ಳಾರಿ ನಗರದ ಪ್ರಮುಖ ಬೀದಿಯಲ್ಲಿ ಸೈನಿಕನ ಮೃತದೇಹದ ಮೆರವಣಿಗೆ ಮಾಡಲಾಗಿದ್ದು, ನಂತರ ಎಪಿಎಂಸಿ ಮಾರುಕಟ್ಟೆ ಹತ್ತಿರ ಇರುವ ನಿವಾಸದಲ್ಲಿ ಮೃತದೇಹಕ್ಕೆ ಅಂತಿಮ ನಮನವನ್ನ ಕೂಡ ಸಲ್ಲಿಸಲಾಗಿದೆ.
ನೀವು ವಿಡಿಯೋಸ್ ಅಲ್ಲಿ ನೋಡ್ತಾ ಇದ್ದೀರಾ, ಬಳ್ಳಾರಿ ನಗರದ ಪ್ರಮುಖ ಬೀದಿಗಳಲ್ಲಿ ಸೈನಿಕನ ಮೃತದೇಹದ ಮೆರವಣಿಗೆ ಕೂಡ ಮಾಡಲಾಗ್ತಾ ಇದೆ. ನಂತರ ಎಪಿಎಂಸಿ ಮಾರುಕಟ್ಟೆ ಹತ್ತಿರುವ ನಿವಾಸದಲ್ಲಿ ಮೃತದೇಹಕ್ಕೆ ಅಂತಿಮ ನಮನವನ್ನ ಕೂಡ ಸಲ್ಲಿಸಲಾಗಿತ್ತು. ಕೋಲ್ಕತ್ತಾದಲ್ಲಿ 145 ಬೆಟಾಲಿಯನ್ ನಲ್ಲಿ ಬಿಎಸ್ಎಫ್ ಯೋಧನಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಬಳ್ಳಾರಿಯ ಬಿಎಸ್ಎಫ್ ಯೋಧ ಕೆ ರಾಮಕೃಷ್ಣ ಸಾವಿಗೀಡಾಗಿದ್ದು, ಬೆಂಗಳೂರಿನಿಂದ ಬಿಎಸ್ಎಫ್ ವಾಹನದಲ್ಲಿ ಸೈನಿಕನ ಮೃತದೇಹವನ್ನ ಬಳ್ಳಾರಿಗೆ ಮೆರವಣಿಗೆ ಮೂಲಕ ತರಲಾಯಿತು. ಬಳ್ಳಾರಿ ನಗರದ ಪ್ರಮುಖ ಬೀದಿಗಳಲ್ಲಿ ಸೈನಿಕನ ಮೃತದೇಹವನ್ನ ಮೆರವಣಿಗೆ ಮಾಡಲಾಗಿತ್ತು. ನಂತರ ಎಪಿಎಂಸಿ ಮಾರುಕಟ್ಟೆ ಹತ್ತಿರ ಇರುವ ನಿವಾಸದಲ್ಲಿ ಮೃತದೇಹಕ್ಕೆ ಅಂತಿಮ ನಮನವನ್ನ ಸಲ್ಲಿಸಲಾಯಿತು.
ವಾಣಿಜ್ಯ ನಗರಿ ಮುಂಬೈಯ ಘಾಟ್ಕೋಪರ್ ಪ್ರದೇಶದಲ್ಲಿ ಹೋರ್ಡಿಂಗ್ ಕುಸಿದು ಬಿದ್ದು ಮೃತಪಟ್ಟವರ ಸಂಖ್ಯೆ 12ಕ್ಕೆ ಏರಿಕೆಯಾಗಿದೆ. 74 ಜನರು ಗಾಯಗೊಂಡಿದ್ದಾರೆ ಎಂದು ಇದೀಗ ಮಹಾನಗರ ಪಾಲಿಕೆ ಅಧಿಕಾರಿಗಳು ತಿಳಿಸಿದ್ದಾರೆ. ಮುಂಬೈನಲ್ಲಿ ಸಾಯಂಕಾಲ ಹೊತ್ತಿನಲ್ಲಿ ಭಾರೀ ಧೂಳು, ಬಿರುಗಾಳಿ ಮತ್ತು ಅಕಾಲಿಕ ಮಳೆ ಸುರಿದ ಸಂದರ್ಭದಲ್ಲಿ ಭಾರೀ ಗಾಳಿಗೆ ಘಾಟ್ಕೋಪರ್ನ ಪೆಟ್ರೋಲ್ ಪಂಪ್ನಲ್ಲಿ 100 ಅಡಿ ಎತ್ತರದ ಅಕ್ರಮವಾಗಿ ಅಳವಡಿಸಿದ್ದ ಜಾಹೀರಾತು ಫಲಕ ಕೆಳಗೆ ಬಿದ್ದಿದೆ. ಚೇಡಾನಗರ ಮೂಲದ ಪೆಟ್ರೋಲ್ ಪಂಪ್ನಲ್ಲಿ ಶೋಧ ಮತ್ತು ರಕ್ಷಣಾ ಕಾರ್ಯಾಚರಣೆಗಳು ಕೂಡ ನಡೀತಾ ಇದೆ ಎಂದು ಇದೀಗ ಬೃಹನ್ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ ಅಧಿಕಾರಿಗಳು ವರದಿಯನ್ನ ನೀಡಿದ್ದಾರೆ. ವಾಣಿಜ್ಯ ನಗರಿ ಮುಂಬೈನ ಘಾಟ್ಕೋಪರ್ ಪ್ರದೇಶದಲ್ಲಿ ಏನು ಹೋರ್ಡಿಂಗ್ ಅನ್ನ ಕುಸಿದು ಬಿದ್ದು ಮೃತಪಟ್ಟವರ ಸಂಖ್ಯೆ ಇದೀಗ 12ಕ್ಕೆ ಏರಿಕೆ ಆಗ್ತಾ ಇದೆ. 74 ಜನರು ಗಾಯಗೊಂಡಿದ್ದಾರೆ ಎಂದು ಮಹಾನಗರ ಪಾಲಿಕೆ ಅಧಿಕಾರಿಗಳು ತಿಳಿಸಿದ್ರು. ಮುಂಬೈನಲ್ಲಿ ಸಾಯಂಕಾಲ ಹೊತ್ತಿನಲ್ಲಿ ಭಾರಿ ಧೂಳು, ಬಿರುಗಾಳಿ ಮತ್ತು ಅಕಾಲಿಕ ಮಳೆ ಸುರಿದ ಸಂದರ್ಭದಲ್ಲಿ ಭಾರಿ ಗಾಳಿಗೆ ಘಾಟ್ಕೋಪರ್ನ ಪೆಟ್ರೋಲ್ ಪಂಪ್ನಲ್ಲಿ ಏನು 100 ಅಡಿ ಎತ್ತರದ ಅಕ್ರಮವಾಗಿ ಅಳವಡಿಕೆ ಮಾಡಿದ್ದ ಜಾಹೀರಾತು ಫಲಕ ಕೆಳಗೆ ಬಿದ್ದು ಇದೀಗ 12 ಮಂದಿ ಸಾವನ್ನಪ್ಪಿದ್ದಾರೆ. ಚೇಡಾನಗರ ಮೂಲದ ಪೆಟ್ರೋಲ್ ಪಂಪ್ನಲ್ಲಿ ಶೋಧ ಮತ್ತು ರಕ್ಷಣಾ ಕಾರ್ಯಾಚರಣೆಗಳು ಇದೀಗ ಕಾರ್ಯಾಚರಣೆ ನಡೆಸ್ತಾ ಇದೆ ಎಂದು ಬೃಹನ್ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ ಅಧಿಕಾರಿಗಳು ತಿಳಿಸಿದ್ದಾರೆ.
ಮುಂಬೈನಲ್ಲಿ ಸಾಯಂಕಾಲ ಹೊತ್ತಿನಲ್ಲಿ ಏನು ಭಾರಿ ಧೂಳು, ಬಿರುಗಾಳಿ ಮತ್ತೆ ಅಕಾಲಿಕ ಮಳೆ ಸುರಿದ ಸಂದರ್ಭದಲ್ಲಿ ಭಾರಿ ಗಾಳಿಗೆ ಘಾಟ್ಕೋಪರ್ನ ಪೆಟ್ರೋಲ್ ಪಂಪ್ನಲ್ಲಿ 100 ಅಡಿ ಎತ್ತರದ ಅಕ್ರಮವಾಗಿ ಅಳವಡಿಕೆ ಮಾಡಿದ್ದ ಜಾಹೀರಾತು ಫಲಕ ಕೆಳಗೆ ಬಿದ್ದು ಇದೀಗ 12 ಜನ ಸಾವನ್ನಪ್ಪಿದ್ದಾರೆ. ಇನ್ನು 70ಕ್ಕೂ ಅಧಿಕ ಮಂದಿಗೆ ಗಂಭೀರ ಗಾಯ ಆಗಿದೆ. ಚೇಡಾನಗರ ಮೂಲದ ಪೆಟ್ರೋಲ್ ಪಂಪ್ನಲ್ಲಿ ಶೋಧ ಮತ್ತು ರಕ್ಷಣಾ ಕಾರ್ಯಾಚರಣೆಗಳು ಕೂಡ ನಡೀತಾ ಇದೆ ಎಂದು ಇದೀಗ ಬೃಹನ್ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಏನು 100 ಅಡಿ ಎತ್ತರದ ಹೋರ್ಡಿಂಗ್ ಕುಸಿದು ಬಿದ್ದು ಇದೀಗ 12 ಮಂದಿ ಮೃತಪಟ್ಟು 12ರಿಂದ 14ಕ್ಕೆ ಮೃತರ ಸಂಖ್ಯೆ ಏರಿಕೆ ಆಗ್ತಾ ಇರುವಂತದ್ದು. ಇನ್ನ 74 ಮಂದಿ ಏನು ಗಾಯಗೊಂಡಿದ್ದಾರೆ, 70 ಮಂದಿ ಏನು ಗಾಯಗೊಂಡಿದ್ದಾರೆ, ಅವರಿಗೆ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ ಎಂದು ಅಲ್ಲಿನ ಅಧಿಕಾರಿಗಳು ತಿಳಿಸಿದ್ದಾರೆ. ನಂಜನಗೂಡಿನಲ್ಲಿ ಪೀಪಲ್ಸ್ ಟ್ರೀ ಮತ್ತು ಮೈಲಾಡ ಸಂಸ್ಥೆ ಸಹಯೋಗದೊಂದಿಗೆ ರೈತರ ಜೊತೆ ಸಂವಾದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ನಗರದ ಕೃಷಿ ಮಾರುಕಟ್ಟೆಯ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ರೈತಾಪಿ ವರ್ಗ ಕೃಷಿ ಚಟುವಟಿಕೆಯನ್ನ ಹವಾಮಾನ ಬದಲಾವಣೆಯ ಸಂದರ್ಭದಲ್ಲಿ ಹೇಗೆ ಮುನ್ನಡೆಸಬೇಕು ಹಾಗೂ ಹವಾಮಾನ ಬದಲಾವಣೆಯನ್ನ ಸಮಯದಲ್ಲಿ ಮಣ್ಣಿನ ಆರೈಕೆ ಮತ್ತು ಸಂರಕ್ಷಣೆ ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ರೈತರೊಂದಿಗೆ ಚರ್ಚೆಯನ್ನ ಮಾಡಲಾಗಿದೆ.
ಊಟ ಇಲ್ಲ ಆ ಟೈಮ್ನಲ್ಲಿ ಹಲಸಿನ ಹಣ್ಣು ತಂದು ಜೀವನ ಮಾಡ್ಬೋದು. ನಾನು ಹೇಳ್ತಾ ಇದ್ದೀನಿ, ನಾವು ಜಾಸ್ತಿ ಬೆಳೆಗಳನ್ನ ಮಾಡೋದಲ್ಲ. ಬಹುಶಃ ಕಬ್ಬುಗೆ ಹಲಸಿನ ಬಂದು ನಾವು ಏರುಪೇರು ಆಗ್ತಾ ಇದ್ದೇವೆ. ಯಾಕೆಂದರೆ ಮಳೆಗಳು ನಮ್ಮ ಮಾತು ಕೇಳ್ತಲ್ಲ. ನಾವು ಮಳೆಗಳನ್ನ ಮಾತು ಕೇಳಿಕೊಂಡು ಅವಕ್ಕೆ ಅನುಸರಣೆ ಮಾಡ್ಕೊಳ್ಳೋ ಅವಶ್ಯಕತೆ ತುಂಬ ಇದೆ. ಮತ್ತು ಮುಖ್ಯವಾಗಿ ಬೆಳೆಗಳಿಗೆ ಯಾವ ಬೆಳೆಗಳನ್ನ ನೀರಿನ ಒಂದು ಏನು ನಾವು ಧಾರಣಾ ಶಕ್ತಿ ಅಂತ ಹೇಳ್ತೀವಿ ನೀರಿಗಿರೋದು, ಅದನ್ನು ನೋಡಿಕೊಂಡು ನಾವು ಬೆಳೆಗಳನ್ನ ಬೆಳಿಬೇಕಾಗಿದೆ. ಮುಖ್ಯವಾಗಿ ನಾವು ಮಳೆ ಆಶ್ರಿತ ಕೃಷಿಯಲ್ಲಿ ಮತ್ತು ಅಚ್ಚುಕಟ್ಟು ಪ್ರದೇಶದಲ್ಲಿ ಏನು ಭತ್ತ, ಕಬ್ಬು ಬೆಳಿತೀವಿ, ಆ ಬೆಳೆಗಳ ಬಗ್ಗೆ ಮುಖ್ಯವಾಗಿ ಬೆಳೆಗಳ ನೀರಿನ ನಿರ್ವಹಣೆ ಮಾತಾಡಬೇಕಾಗುತ್ತೆ. ನಾವು ನೀರು ಅಂತ ಹೇಳಿದ ತಕ್ಷಣ ನಾವು ಜಗಳಕ್ಕೆ ಬಿದ್ದು ಬಿಡ್ತೀವಿ ಕೆಲವೊಮ್ಮೆ, ಆದರೆ ಅದು ಒಳ್ಳೆಯದಲ್ಲ. ಅದು ನಾವು ಪರಸ್ಪರ ನಾವು ಒಂದು ಭಾರತೀಯರಾಗಿ ನಾವೆಲ್ಲ ಸಂವಾದದ ಮೂಲಕ ಈ ಒಂದು ಸಂಪನ್ಮೂಲನ ಹೇಗೆ ಸುಸ್ಥಿರವಾಗಿ ಬಳಸ್ಕೊಳ್ಬೇಕು ಅನ್ನೋ ವಿಷಯದ ಬಗ್ಗೆ ಕೂಡ ನಾವು ಸಂವಾದ ಮಾಡ್ತಾ ಇದ್ದೀವಿ.
ಏರುಪೇರು ಆಗ್ತಾ ಇದ್ದಾವೆ. ಯಾಕೆಂದರೆ ಮಳೆಗಳು ನಮ್ಮ ಮಾತು ಕೇಳ್ತಲ್ಲ. ನಾವು ಮಳೆಗಳನ್ನ ಮಾತು ಕೇಳಿಕೊಂಡು ಅವಕ್ಕೆ ಅನುಸರಣೆ ಮಾಡ್ಕೊಳ್ಳೋ ಅವಶ್ಯಕತೆ ತುಂಬ ಇದೆ. ಮತ್ತು ಮುಖ್ಯವಾಗಿ ಬೆಳೆಗಳಿಗೆ ಯಾವ ಬೆಳೆಗಳನ್ನ ನೀರಿನ ಒಂದು ಏನು ನಾವು ಧಾರಣಾ ಶಕ್ತಿ ಅಂತ ಹೇಳ್ತೀವಿ ನೀರಿಗಿರೋದು, ಅದನ್ನು ನೋಡಿಕೊಂಡು ನಾವು ಬೆಳೆಗಳನ್ನ ಬೆಳಿಬೇಕಾಗಿದೆ. ಮುಖ್ಯವಾಗಿ ನಾವು ಮಳೆ ಆಶ್ರಿತ ಕೃಷಿಯಲ್ಲಿ ಮತ್ತು ಅಚ್ಚುಕಟ್ಟು ಪ್ರದೇಶದಲ್ಲಿ ಏನು ಭತ್ತ, ಕಬ್ಬು ಬೆಳಿತೀವಿ, ಆ ಬೆಳೆಗಳ ಬಗ್ಗೆ ಮುಖ್ಯವಾಗಿ ಬೆಳೆಗಳ ನೀರಿನ ನಿರ್ವಹಣೆ ಮಾತಾಡಬೇಕಾಗುತ್ತೆ. ನಾವು ನೀರು ಅಂತ ಹೇಳಿದ ತಕ್ಷಣ ನಾವು ಜಗಳಕ್ಕೆ ಬಿದ್ದು ಬಿಡ್ತೀವಿ ಕೆಲವೊಮ್ಮೆ, ಆದರೆ ಅದು ಒಳ್ಳೆಯದಲ್ಲ. ಅದು ನಾವು ಪರಸ್ಪರ ನಾವು ಒಂದು ಭಾರತೀಯರಾಗಿ ನಾವೆಲ್ಲ ಸಂವಾದದ ಮೂಲಕ ಈ ಒಂದು ಸಂಪನ್ಮೂಲನ ಹೇಗೆ ಸುಸ್ಥಿರವಾಗಿ ಬಳಸ್ಕೊಳ್ಬೇಕು ಅನ್ನೋ ವಿಷಯದ ಬಗ್ಗೆ ಕೂಡ ನಾವು ಸಂವಾದ ಮಾಡ್ತಾ ಇದ್ದೀವಿ. ಏರುಪೇರು ಆಗ್ತಾ ಇದ್ದಾವೆ. ಯಾಕೆಂದರೆ ಮಳೆಗಳು ನಮ್ಮ ಮಾತು ಕೇಳ್ತಲ್ಲ. ನಾವು ಮಳೆಗಳನ್ನ
12 ದಿನಗಳ ಹಿಂದೆ ಮೈಸೂರು ಜಿಲ್ಲೆಯಾದ್ಯಂತ ಉರಿ ಬಿಸಿಲು 43 ಡಿಗ್ರಿ ಹೋಗಿತ್ತು. ಈಗ 2 ಮಳೆ ಬಂದಿದೆ. ರೈತರೆಲ್ಲ ಬಿತ್ತನೆ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹವಾಮಾನ ವೈಪರೀತ್ಯಕ್ಕೆ ರೈತರು ಯಾವ ರೀತಿ ಕಾರಣರಾಯ್ತಾ ಇದ್ವಿ, ಈ ದೇಶನ ಹವಾಮಾನ ವೈಪರೀತ್ಯದಿಂದ ರಕ್ಷಣೆ ಮಾಡೋದು ಹೆಂಗೆ, ಭೂಮಿ ರಕ್ಷಣೆ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಒಂದು, ನಮ್ಮ ಯಾವ್ಯಾವ ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಮರಗಿಡಗಳನ್ನ ನೆಡಕ್ಕೆ ಸಾಧ್ಯ ಇದೆ, ಈ ಮಳೆಗಾಲದಲ್ಲಿ ನೆಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಮತ್ತು ಅಂತರ್ಜಲ ಈ ಸರಿ ಸಾಕಷ್ಟು ಹಳ್ಳಿಗಳಲ್ಲಿ ಅಂತರ್ಜಲ ಸಂಪೂರ್ಣವಾಗಿ ಬತ್ತೋಗಿತ್ತು. ಎಷ್ಟೋ ನೂರಾರು ಬೋರ್ವೆಲ್ಗಳು ನಮ್ಮ ಕಾರ್ಯಕರ್ತರಿಗೆ ಫೋನ್ ಮಾಡಿದ್ರೆ ನಮ್ಮಲ್ಲಿ ನೀರೇ ಬರ್ತಾ ಇಲ್ಲ, ಒಂದು ಇಂಚ್ ನೀರು ಬರ್ತಾ ಇಲ್ಲ ಅಂತ. ಹಂಗಾಗಿ ಅಂತರ್ಜಲವನ್ನು ಹೆಚ್ಚು ಮಾಡೋಕ್ಕೆ ಏನು ಮಾಡಬೇಕು? ಮತ್ತೆ ಅವತ್ತು ಭಾಳ ಸ್ಪಷ್ಟವಾಗಿ ಮಾತಾಡಿದವು ತಹಸೀಲ್ದಾರರ ಜೊತೆ. ಸಾಕಷ್ಟು ಕಾರ್ಖಾನೆಗಳಿವೆ, CSR fund ಅದೇ. ಕನಿಷ್ಠ ಒಂದು ವರ್ಷಕ್ಕೆ 25 ಕೆರೆಗಳನ್ನ ಗುರುತು ಮಾಡ್ಕೋಬೇಕು, ಸಂಪೂರ್ಣವಾಗಿ ಒತ್ತುವರಿಗಳನ್ನ ತೆರವುಗೊಳಿಸ್ಬೇಕು, ಅದನ್ನು ಹೂಳು ತೆಗಿಬೇಕು, ಸಂಪೂರ್ಣವಾಗಿ ನೀರನ್ನ ತುಂಬಿಸೋಂಥ ಕೆಲಸ ಮಾಡಬೇಕು. ಇದೆಲ್ಲ ಮಾಡಿಲ್ಲ ಅಂದರೆ ಈ ಸರಿ 43 ಡಿಗ್ರಿ ಇದ್ದಂಥ ಬಿಸಿಲು ಇನ್ನೂ ಸಾಕಷ್ಟು ಹೆಚ್ಚಾಗೋಂಥ ಸಾಧ್ಯತೆಗಳಿವೆ. ಇದರ ನೇರ ಪರಿಣಾಮ ಬೀರೋದು ನಮ್ಮ ರೈತರುಗಳಿಗೆ. ಹಂಗಾಗಿ ನಮ್ಮ ಸ್ನೇಹಿತರೆಲ್ಲ ಕರೆಸಿದ್ದೀವಿ. ಈ ಹವಾಮಾನ ವೈಪರೀತ್ಯ ಆದರೂ ಕೂಡ ನಮ್ಮ ಮಣ್ಣನ್ನು ಸಂರಕ್ಷಣೆ ಮಾಡೋದು ಹೆಂಗೆ, ಅಂತರ್ಜಲ ಸಂರಕ್ಷಣೆ ಮಾಡೋದು ಹೆಂಗೆ, ಪರಿಸರನ ಕಾಪಾಡ್ಕೊಳ್ಳೋದು ಹೆಂಗೆ, ಈ ದೇಶ ಉಳಿಸ್ಕೊಳ್ಳೋದು ಹೆಂಗೆ ಅನ್ನೋದ್ರ ಬಗ್ಗೆ ಭಾಳ ಜವಾಬ್ದಾರಿಯುತವಾಗಿ ಇವತ್ತು ಚರ್ಚೆ ಮಾಡ್ತಾ ಇದೆ. ಈಗ ಮಳೆ ಬಂದಿರೋದ್ರಿಂದ ನಾವು ಯಾವ್ಯಾವ ಗಿಡ ನೆಡಬೇಕು. 12 ದಿನಗಳ ಹಿಂದೆ ಮೈಸೂರು ಜಿಲ್ಲೆಯಾದ್ಯಂತ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.